ನವೀನ್ ಅವರೇ ನಮಸ್ಕಾರ.
ನಮಸ್ತೆ ಸರ್. ನಮಸ್ತೆ.
ನಿಮ್ಮ ಭೇಟಿ ಮಾಡ್ತಿರೋದು ಭಾರಿ ಸಂತೋಷ.
ಸರ್.
ಈಗ ಮೊನ್ನೆ ಡಿಜಿಟಲ್ ಮಾಧ್ಯಮದಲ್ಲಿ ನೀವು ಮತ್ತು ರಮೇಶ್ ಹಿರೇಜಂಬೂರು ಇಬ್ಬರು ಮಾತುಗಳು ಕೇಳಿ ನನಗೆ ಭಾಳ ಸಂತೋಷ ಆಯಿತು.
ರಮೇಶ್ ಸರ್. ಹಾಂ ಸರ್. ಹಾಂ ಸರ್. Yes sir.
ಮತ್ತು ನೀವು ಪ್ರಜಾವಾಣಿನಲ್ಲಿ ಸುಮಾರು ಸರಣಿ ಲೇಖನ ಮಾಡಿದಿರಿ ಅಲ್ವಾ, ನಮ್ಮ ಯಾವುದು ಕದಂಬರ ತಾಳಗುಂದದ ಬಗ್ಗೆ.
ಹೌದು ಸರ್, ಹೌದು ಸರ್, ಹೌದು. ಹಾಂ ಸರ್. ತಾಳಗುಂದ. ಹಾಂ ಸರ್, ಹಾಂ ಸರ್.
ಇದು ನಿಮ್ಗೆ ಹೇಗೆ ಇಂಟ್ರೆಸ್ಟ್ ಬಂತು ಈ ತಾಳಗುಂದದ ಬಗ್ಗೆ? ಇದರ ಇವತ್ತೇ ನೋಡಿ ನಿಮ್ಮ ಲೇಖನಗಳಿಂದ ಅದು ಉತ್ಖನನ ಮಾಡಿದರು, ಮತ್ತಲ್ಲಿ ಭಾಳ ಶಾಸನಗಳೆಲ್ಲ ಸಾರ್ವಜನಿಕ ಗೊತ್ತಾಯಿತು.
ಹಾಂ sir. Yes sir, yes sir. Yes sir, yes sir.
ಇವತ್ತೆಲ್ಲರೂ ಅಲ್ಲಿ ಗಮನ ಕೊಡ್ತಾ ಇದ್ದಾರೆ.
Sure sir, sure.
ಕನ್ನಡದ ಮೊದಲ
ಶಾಸನ. ಹೌದು ಸರ್, ಹೌದು.
ಶಾಸನ ತಾಳಗುಂದದ್ದು ಅನ್ನೋದು ದಾಖಲೆ ಆಯಿತು.
ಖಂಡಿತ ಸರ್.
ಬಟ್ ಇದೊಂದು ವಿಶೇಷ ಅನಿಸುತ್ತೆ ನಿಮ್ಗೆ, ಆ ಫೀಲ್ಡಲ್ಲಿ ಹೆಂಗೆ ಇಂಟ್ರೆಸ್ಟ್ ಬಂತು?
ಸರ್, ಈಗ ಅಂದರೆ ನನಗೆ ವಿಶೇಷವಾಗಿ ನಮಗೆ ಬಾಲ್ಯದಿಂದನೇ ಒಂದು ಸ್ವಲ್ಪ ಐತಿಹಾಸಿಕ ಸ್ಥಳಗಳ ಬಗ್ಗೆ ಕುತೂಹಲ.
ಹ್ಞೂ
ಯಾಕಂದರೆ ನಂದು ಆ್ಯಕ್ಚುಲಿ ನಮ್ದು ಅಜ್ಜಿ ಮನೆ ಕುಮಟೂರು.
ಹ್ಞೂ
ಸೊ ಕುಮಟೂರು ಕೂಡ ಕದಂಬ ಸಾಮ್ರಾಜ್ಯದಲ್ಲಿದ್ದಂಥ ಒಂದು ಅದ್ಭುತವಾದಂಥ ಅಗ್ರಹಾರ.
ಹ್ಞೂ
ಈಗ ನಾವು ತಾಳಗುಂದಕ್ಕೆ ಎಷ್ಟು ಚರಿತ್ರೆಯನ್ನು ಹುಡುಕ್ತೀವೋ, ಬಂದಲಿಕೆಯಲ್ಲಿ ಎಷ್ಟು ಚರಿತ್ರೆ ಇದೆಯೋ, ನಮಗೆ ಕುಮಟೂರಲ್ಲೂ ಅಷ್ಟೇ ದೊಡ್ಡ ಚರಿತ್ರೆ ಇದೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಅದು ಕೂಡ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಹೊರಗೆ ಬಂದಿಲ್ಲ.
ಹ್ಞೂ
ನಾವು ಬಾಲ್ಯದಲ್ಲಿ ಇರಬೇಕಾದ್ರೆ ನಮ್ಮ ಅಜ್ಜಿ ಮನೆಯಿಂದ ಎದುರುಗಡೆ ಒಂದು ಗಣಪತಿ ಟೆಂಪಲ್ ಇದೆ, ಆ ಕುಪ್ಟೂರಲ್ಲಿ.
ಹ್ಞೂ ಎಲ್ಲಿ? ಕುಪ್ಟೂರಲ್ಲ? ಹಾಂ.
ಆ ಗಣಪತಿ ಟೆಂಪಲ್ ಎದುರುಗಡೆ ಒಂದು ಆನೆ ಚಿತ್ರ ಇರೋಂಥ ಒಂದು ಶಾಸನನೋ ಗೋಶಾಸು ಇದೆ.
ಹ್ಞೂ
ಅದು ನಾನು ಈ ರೀಸೆಂಟಾಗಿ ನೋಡಿಲ್ಲ.
ಹ್ಞೂ
ಬಟ್ ಅದನ್ನು ನೋಡಿದಾಗ ನಮಗೊಂದು ಕುತೂಹಲ, ಏನಿದು ಅಂತ ಹೇಳಿ.
ಹ್ಞೂ
ಇಲ್ಲ, ಹಿಂದೆ ರಾಜರಿದ್ದರಂತೆ, ಅವರು ಮಾಡಿದ್ದಾರೆ ಅಂತ ಹೇಳಿ.
ಹ್ಞೂ
ನಮ್ಮ ಅದೇ ಕುಪ್ಟೂರಲ್ಲೇ ನಮ್ಮ ಹಾಳಿತ್ಲು ಅಂತ ಬರುತ್ತೆ.
ಹ್ಞೂ
ಹಾಳಿತ್ಲಲ್ಲಿ ಅಲ್ಲೊಂದು ನರಸಿಂಹ ದೇವಾಲಯ ಇದೆ.
ಹ್ಞೂ
ಅಲ್ಲೂ ಕೂಡ ಹಳೆಯ ಒಂದಷ್ಟು ಪರಿಕರಗಳು ಅವಾಗ ಬಾಲ್ಯದಲ್ಲಿ 1, 2ನೇ ಕ್ಲಾಸಲ್ಲಿ ಇರಬೇಕಾದ್ರೆ ಅವಾಗೇನೆ ಅಲ್ಲೇ ಒಂದು ರಾಮೇಶ್ವರ ದೇವಸ್ಥಾನ ಇದೆ, ಬಸದಿ ಇದೆ.
ಹ್ಞೂ ಹ್ಞೂ
ಅಲ್ಲಿ ಒಂದು ಯಾವುದೋ ಅವಾಗ ಗ್ಯಾಸ್ ಮಾಡಿದರು. ಯಾವಾಗ ಗೋಬರ್ ಗ್ಯಾಸ್ ಬಂತು ನೋಡಿ ಸರ್, ಅದು ಯಾವ ಇಸ್ವಿ, ಪ್ರಾಯಶಃ 91, 92 ಆಸುಪಾಸು ಇರಬೇಕು ಅನ್ಸುತ್ತೆ.
ಹ್ಞೂ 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 ಸರ್ಕಾರ ಸಬ್ಸಿಡಿ ಕೊಡ್ತಾ ಇತ್ತು.
ಹೌದೌದು, ಆ ಗೋಬರ್ ಗ್ಯಾಸ್ ಬಂದಾಗ ಅಲ್ಲಿ ಒಂದು ಗೋಬರ್ ಗ್ಯಾಸು ಗುಂಡಿ ತೋಡಬೇಕಾದ್ರೆ ಒಂದು ಹಾರಿಕೋಲು ಆ ಗುಂಡಿ ಒಳಗೆ ಹೋಗ್ಬಿಡ್ತು.
ಹ್ಞೂ ಹ್ಞೂ
ಅಂದ್ರೆ ಅಲ್ಲೊಂದು ಹಳೆಯ ಯಾವುದೋ ಒಂದು ಪಾತಾಳದ ಥರ ಇತ್ತೋ ಏನೋ, ಅದು ಹೋಗ್ಬಿಡ್ತು. ಅದೆಲ್ಲ ಇಡೀ ಊರು ಚರ್ಚೆ ಅವತ್ತು ಕುಪ್ಟೂರಲ್ಲಿ. ಈಗಿನ ಜನ್ರೇಷನ್ನಿಗೆ ಗೊತ್ತಿಲ್ಲ, ಈಗ ಹಿರಿಯರು ಯಾರಿದ್ದಾರೆ ಅವ್ರಿಗೆ ಗೊತ್ತೈತೆ. ರಾಮೇಶ್ವರ ದೇವಸ್ಥಾನದ ಹತ್ರ ಒಂದು ಮನೆ ಅದು.
ಹ್ಞೂ
ಆ ಮನೆ ಹಿಂದೆ ಗೋಬರ್ ಗ್ಯಾಸ್ ಮಾಡಬೇಕಾದ್ರೆ ಹಾರಿಕೋಲು ಹಾಕಿದ್ರು. ಆ ಹಾರಿಕೋಲು ಒಳ ಹೋಗಿದ್ದು ಹೊರಗೆ ಬರಲೇ ಇಲ್ಲ. ಅಂದರೆ ಇವೆಲ್ಲವೂ ಭೂಮಿ ಮೇಲಿನ ಕುತೂಹಲಗಳು ನಮಗೆ ಯಾವಾಗೂ ಇತ್ತು. ಸೊ ಅದಾದ ನಂತರ ನಾವು ಮತ್ತೆ ಇಲ್ಲಿ ನಂದು ಎಜುಕೇಷನ್ನು ಮುಗಿಸ್ಕೊಂಡು ನಾವು ಏನು ವೃತ್ತಿ ನಂದು, ನಾನು ಪತ್ರಕರ್ತ ಆಗಿ ಕೆಲಸ ಪ್ರಾರಂಭ ಮಾಡಿದ ಮೇಲೆ ನಾವು ಒಂದು ಸ್ವಲ್ಪ ಸುತ್ತಾಟ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆಮೇಲೆ ನಮಗೇನು ಹೆಮ್ಮೆ ಅಂದರೆ ನಮ್ಮ ಪ್ರಜಾವಾಣಿಯಲ್ಲಿ ಈ ಥರದ್ದು ಇತಿಹಾಸ ಮತ್ತು ಸಂಸ್ಕೃತಿ ಇರ್ಬೋದು, ಆಮೇಲೆ ಹಳ್ಳಿಗಳ ಬಗ್ಗೆ ಬೆಳಕು ಚೆಲ್ಲೋದಿರೋದು, ರೈತರ ಬಗ್ಗೆ ಬೆಳಕು ಚೆಲ್ಲೋಂಥ ಕಾರ್ಯಕ್ರಮಗಳನ್ನು ಯಾವುದೇ ಫಲಾಪೇಕ್ಷೆ ಇಲ್ದಂಗೆ ನಮ್ಮ ಪ್ರಜಾವಾಣಿ ಪತ್ರಿಕೆ ಮಾಡ್ತಾ ಬಂದಿದೆ. ಸೊ ಆ ನಿಟ್ಟಿನಲ್ಲಿ ನಾನು ಒಂದಷ್ಟು ನಮ್ಮ ಕ್ಷೇತ್ರ ಸಂಚಾರ ಮಾಡಬೇಕಾದ್ರೆ ನನಗೆ ಅನ್ಎಕ್ಸ್ಪೆಕ್ಟೆಡ್ ನಾನು ತಾಳಗುಂದ ದೇವಸ್ಥಾನ ಫಸ್ಟು ಭೇಟಿ ಮಾಡಿದೆ. ಪ್ರಾಯಶಃ ಒಂದು 2010ರ ಹಿಂದೆ ಅನಿಸುತ್ತೆ ಆಸುಪಾಸಿನಲ್ಲಿ. ಆ ಸಂದರ್ಭದಲ್ಲಿ ನಮಗೆ ಅದನ್ನು ಆ ದೇವಸ್ಥಾನದ ಒಂದು ಸ್ವಲ್ಪ ಚರಿತ್ರೆ ಗೊತ್ತಿತ್ತು ನನಗೆ. ಆ ಚರಿತ್ರೆ ಗೊತ್ತಿದ್ದು ಇದನ್ನ ಒಂದು ವಿಶೇಷ ಲೇಖನ ಮಾಡೋಣ ಅಂತೇಳಿ ನಾನು ಓದೋದಕ್ಕೆ ಪ್ರಾರಂಭ ಮಾಡಿದೆ. ಅದು ಓದ್ತಾ ಓದ್ತಾ ನನಗೇನು ಅನ್ನಿಸ್ತು, ಅಯ್ಯೋ ಇಷ್ಟೊಂದು ದೊಡ್ಡ ಇತಿಹಾಸ ಇದೆ, ಬಟ್ ನಮಗೆ ಯಾಕೆ ಗೊತ್ತಿಲ್ಲ ಇಷ್ಟು ದಿನ ಆದರೂ, ಯಾಕೆ ಗೊತ್ತಾಗ್ತಾ ಇಲ್ಲ? ಈಗ ಅಲ್ಲಿ ಊರಲ್ಲೇ ಕೇಳಿದರೆ ಯಾರಿಗಾದರೂ ದಾರಿ ಹೋಗ್ಕರಿಗೆ ಕೇಳಿ ನಿಮ್ಮ ಊರಲ್ಲಿ ಹಳೆ ದೇವಸ್ಥಾನ ಯಾವುದು ಅಂತ ಹೇಳಿದರೆ ಏನದು ಊರಲ್ಲಿರೋ ಇನ್ನೊಂದು ದೇವಸ್ಥಾನ ತೋರಿಸ್ತಿದ್ರು.
ಈಶ್ವರ ದೇವಸ್ಥಾನ.
ಹಾಂ, ಇವತ್ತು ಪ್ರಣವೇಶ್ವರ ದೇವಸ್ಥಾನ ತೋರಿಸ್ತಾ ಇದ್ದಾರೆ. ಸೊ ನಮಗದು ಎಲ್ಲೋ ಒಂದು ಕಡೆ ಮನಸ್ಸಿಗೆ ನಮ್ಮದು ಇತಿಹಾಸ, ಅದು ಕನ್ನಡದ ಇತಿಹಾಸ, ನಾವು ಕನ್ನಡಿಗರಾಗಿ ಕನ್ನಡದ ಸಾಮ್ರಾಜ್ಯ ಹುಟ್ಟಿದ ಇಲ್ಲಿಂದನೇ. ಕನ್ನಡದ ಮೊದಲ ಶಾಸನ ಎಲ್ಲಿ ಸಿಗುತ್ತೆ ಅಂದರೆ ಇಲ್ಲಿ ಕನ್ನಡದ ಲಿಪಿಗಳ ವಿಕಾಸನೂ ಕೂಡ ಇಲ್ಲಿಂದ ಆಗಿರಬಹುದು ಅನ್ನೋ ಅನುಮಾನ ಇದೆ. ಕನ್ನಡದ ಮೊದಲ ವಿಶ್ವವಿದ್ಯಾನಿಲಯ ಇಲ್ಲಿತ್ತು. ಸಂಸ್ಕೃತದ ಪ್ರಾಚೀನ ಶಾಸನ ಇಲ್ಲಿ ಸಿಗುತ್ತದೆ. 1500 ವರ್ಷಗಳ ಹಿಂದಿನ ಇಟ್ಟಿಗೆಗಳಲ್ಲಿ ಸಿಗುತ್ತೆ. ಅಂದರೆ ಆ ಇಟ್ಟಿಗೆ ಸಿಗುತ್ತೆ ಅಂದರೆ ನಾವು ಇಟ್ಟಿಗೆ ಬಗ್ಗೆ ಯೋಚನೆ ಮಾಡೋದಲ್ಲ, ಇಟ್ಟಿಗೆ ಇಂಜಿನಿಯರಿಂಗ್ ಏನಿತ್ತು, ಇಟ್ಟಿಗೆಯಲ್ಲಿ ಯಾವ ಪ್ರಪೋರ್ಷನಲ್ಲಿ ಮಣ್ಣನ್ನು ಕಲಿಸ್ತಿದ್ರು, ಹೀಟ್ ಮಾಡ್ತಾಯಿದ್ರು, ಅಥವಾ ಮತ್ತೇನಾದ್ರು ಎಕ್ಸ್ಟ್ರಾ ಇದನ್ನು ಮಿಕ್ಸ್ ಮಾಡ್ತಾಯಿದ್ರ, ಆ ಇಂಜಿನಿಯರಿಂಗನ್ನು ನಾವು ಸ್ಟಡಿ ಮಾಡಬೇಕಾಗಿದೆ.
ಹ್ಞೂ
ಹಂಚುಗಳು ಸಿಗ್ತಾಯಿದ್ವು, ಆ ಹಂಚು ಇವತ್ತು ಬಳಕೆಯಲ್ಲಿದೆ.
ಹ್ಞೂ.
ಆ ಇಂಜಿನಿಯರಿಂಗ್ ನೀವು ಹಿಸ್ಟ್ರಿ ಅಂದ ತಕ್ಷಣ ಭಾಳ ಜನ ಏನು ತಿಳ್ಕೊಂತಾರೆ, ಸರ್ ಅದರಿಂದ ನಮಗೇನು ಲಾಭ, ಅದರಿಂದ ನಮಗೇನು ಉಪಯೋಗ ಅಂತಾರೆ. ಸರ್ 90% ಸೈನ್ಸು ನಿಂತಿರೋದೇ ಹಿಸ್ಟ್ರಿ ಮೇಲೆ.